ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ ಅಲ್ತಾಫ್ ಅನ್ನ ವ್ಯಕ್ತಿಯನ್ನು ಬಂಧಿಸಿದ್ದಾರೆ ಆ ವ್ಯಕ್ತಿ ಏನು ಮಾಡಿದ್ದಾನೋ ಅದಕ್ಕೆ ಕಾನೂನು ಪ್ರಕಾರ ಯಾವ ಥರದ ಶಿಕ್ಷೆ ಕೊಡಬೇಕು ಅದನ್ನು ಅವರು ನಾವು ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ ಪೊಲೀಸರು ಅವರಿಗೆ ಕಾನೂನು ಪ್ರಕಾರ ಏನೆಲ್ಲ ಶಿಕ್ಷೆಗಳನ್ನು ವಿಧಿಸಲಿಕ್ಕೆ ಸಾಧ್ಯ ಇದೆಯಾ ಅದನ್ನು ವಿಧಿಸಬೇಕಾದಂತ ಒಂದು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ ಇಂಥ ಒಂದು ಕೃತ್ಯ ನಡೆದಿದೆ ಅನ್ನೋ ಅನ್ನೋದರಲ್ಲಿ ನಾವೇನು ಹೇಳ್ತಾರೆ ನಮ್ಮ ಆಗಲಿ ಅಲ್ಲ ಈ ನಾಗರಿಕ ಸಮುದಾಯ ಇದಕ್ಕೆ ಹೊಣೆಗಾರಿಕೆಯನ್ನು ಇದು ಮಾಡಲಿಕ್ಕಾಗಲಿ ಯಾಕಂತೇಳಿದ್ರೆ ಆತ ಹೋಗ್ತಾ ಮುಸ್ಲಿಂ ಹೆಸ ನಾಮದ್ದಾರಿ ಮುಸ್ಲಿಮ್ ಆಗಿದ್ದಾರೆ ಯಾಕಂದರೆ ಜೀವನದಲ್ಲಿ ಅವನು ಯಾವತ್ತೂ ಮಸೀದಿಯ ಬಾಗಿಲು ನೋಡಿದವನಲ್ಲ ಅದಲ್ಲದೆ ನಮ್ಮ ಕಾರ್ಕಳದಲ್ಲಿ ನಾವು ಇಷ್ಟವರಿಗೆ ಸೌಹಾರ್ದಯುತವಾಗಿ ಬದುಕ್ತಾ ಇರುವಂಥವ್ರು ಕಾರ್ಕಳದಲ್ಲಿ ನಾವು ನಿನ್ನೆಯೂ ನೋಡ್ಬೋದು ಅಲ್ಲಿ ಅಷ್ಟು ದೊಡ್ಡ ಗಲಾಟೆ ಆಗ್ತಾ ಇದ್ರು ಹಿಂದೂ ಮುಸ್ಲಿಂ ಎಲ್ಲರೂ ಐಕ್ಯತೆಯಿಂದ ಅಲ್ಲಿ ಪೊಲೀಸ್ ಸ್ಟೇಷನ್ನ ಹೊರಗೆ ನಿಂತು ಮಾತಾಡ್ತಾ ಆ ಘಟನೆಯ ಬಗ್ಗೆ ನಾವು ವಿಚಾರಣೆ ಮಾಡ್ತಾ ಇದ್ದೆವು ಆ ಸಂದರ್ಭದಲ್ಲಿ ಯಾವುದೇ ಕಾರ್ಕಳ ಇಷ್ಟು ವರ್ಷಗಳ ಇತಿಹಾಸದಲ್ಲಿ ಕಾರ್ಕಳದಲ್ಲಿ ಒಂದು ಹಿಂದೂ ಮುಸ್ಲಿಮ್ ಅನ್ನೋ ಒಂದು ಭಾವ ಇಲ್ಲಿ ಇದ್ದಿಲ್ಲ ನಾವೆಲ್ಲ ಸೌಹಾರ್ದತೆಯನ್ನು ಬದುಕ್ತಾ ಇದ್ದೇವೆ ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಪ್ರೆಸ್ ಮೀಟನ್ನು ಕರೆದಿರುವಂಥದ್ದು ಯಾಕಂತ ಹೇಳಿದ್ರೆ ಆ ಒಬ್ಬ ನಾಮಧಾರಿ ಮುಸ್ಲಿಮ್ನಿಂದಾಗಿ ಮುಸ್ಲಿಂ ಸಮುದಾಯಕ್ಕೆ ಕಳಂಕ ಬಂದಿದೆ ಅಂತ ಹೇಳುವುದನ್ನು ನಾವು ಇವತ್ತು ತುಂಬ ಖೇದ ವ್ಯಕ್ತಪಡಿಸ್ತಾ ಇದ್ದೇವೆ ಆತ ಕಾರ್ಕಳದವನು ಮಾತ್ರ ಅಲ್ಲ ಕಾರ್ಕಳದವನು ಕೂಡ ಅಲ್ಲ ಅವನ ಬಗ್ಗೆ ನಾವು ಹೇಳುವುದಾದರೆ ಅವನಿಗೆ ಈ ಈ ಈ ಕೃತ್ಯಗಳನ್ನು ಮಾಡ್ತಾ ಇರುವಂಥ ಇಂಥ ಹಲವಾರು ಕೃತ್ಯಗಳಲ್ಲಿ ಭಾಗಿಯಾದಂಥವನು ಈ ಹಿಂದೆಯೂ ಬಂಗಲಗುಡ್ಡೆಯ ಒಂದು ಯುವತಿಯನ್ನು ಕರೆದುಕೊಂಡು ಹೋಗಿ ಆ ಊರಿನವರು ಒಳ್ಳೆ ಅವನಿಗೆ ಬೇಕಾದಷ್ಟು ಪೆಟ್ಟುಕೊಟ್ಟೆ ಅವನನ್ನು ಸುಧಾರಿಸಿದಂದು ಅದನಂತರ ಈಗಲೂ ಮದುವೆ ಆಗಿದ್ದರೂ ಬೇರೆ ಅನೈತಿಕ ಸಂಬಂಧಗಳ ಬಗ್ಗೆ ಅವನ ಇದರಲ್ಲಿದೆ ಅವ್ರ ಪೊಲೀಸರಿಗೂ ಅದು ಗೊತ್ತಿದೆ ಈ ಕೃತ್ಯವನ್ನು ಏನು ಮಾಡಿದಾನೋ ಅವನು ಮತ್ತು ಅವನ ಸ್ನೇಹಿತರು ಯಾರು ಈಗ ಎಸ್ ಪಿ ಅವರು ಹೇಳಿದಾಗ ಸುಧೀಪ್ ಮತ್ತು ಮತ್ತೊಬ್ಬ ಕ್ರೈಸ್ತ ಸಮುದಾಯದ ವ್ಯಕ್ತಿ ಅದರಲ್ಲಿ ಇದ್ದಾರೆ ಎಲ್ಲ ಈ ಇವರಿಗೆ ನಾವು ನಮ್ಮ ರಿಕ್ವೆಸ್ಟ್ ಏನಂತೇಳಿ ಪೊಲೀಸ್ ಇಲಾಖೆಯಿಂದ ಇದರಿಂದ ಇದಕ್ಕೆ ಕಡಾಖಂಡಿತವಾಗಿ ಅವನಿಗೆ ಹೆಚ್ಚಿನ ಶಿಕ್ಷೆಗಳನ್ನು ಇದರಲ್ಲಿ ಸಿಗಬೇಕು ಮತ್ತು ನಾವೆಲ್ಲರೂ ಸೇರಿ ನಮ್ಮ ಅಲ್ತಾಪನ್ನ ವ್ಯಕ್ತಿಯನ್ನು ನಮ್ಮ ಸಮುದಾಯದಿಂದಲೇ ನಮ್ಮ ಜಮಾತಲ್ಲಿ ಏನಿದೆ ಜಮಾತಿಂದ ಹೊರಗಿಡುವವನು ಸಾಮಾಜಿಕ ಬಹಿಷ್ಕಾರವನ್ನು ಹಾಕುವಂಥ ಕೆಲಸವನ್ನು ನಾವು ಮಾಡಲಿಕ್ಕಿದ್ದೇವೆ ಯಾಕಂತೇಳಿದ್ರೆ ಅಂಥ ವ್ಯಕ್ತಿ ನಮ್ಮ ಜಮಾತಲ್ಲಿ ಇಲ್ಲ ಆದರೂ ಅವನು ಇದ್ದಾನೆ ಎಲ್ಲಿಯಾದ ಒಂದು ಕಡೆ ಇದ್ದರೂ ನಾವು ಅವನು ಸಾಮಾಜಿಕವಾಗಿ ಬಹಿಷ್ಕಾರ ಮಾಡುವಂಥ ಅವನು ಹೊರಗಿಡುವಂಥ ಕೆಲಸವನ್ನು ಮಾಡ್ತೇವೆ ಯಾಕಂತೇಳಿ ನಮ್ಮ ಸಮುದಾಯ ನಮ್ಮ ಇಸ್ಲಾಂನಲ್ಲಿ ಏನಿದೆ ಒಂದು ಅತ್ಯಾಚಾರ ಮಾಡಿದ ವ್ಯಕ್ತಿಯನ್ನು ನಮ್ಮ ಕುರಾನ್ನ ಪ್ರಕಾರ ನೋಡಬೇಕಾದ ಅವನು ಕೃತಿಗೆವರೆಗೆ ಹೂತಿಟ್ಟು ಅವನು ಕಲ್ಲೊಡೆದುಕೊಳ್ಳಬೇಕು ಆ ಸಿಸ್ಟಮ್ ಇಲ್ಲಿ ಮಾಡಲಿಕ್ಕಾಗೋದಿಲ್ಲ ಅದರ ಹಾಗೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಾದರೆ ನಮ್ಮ ಸಮುದಾಯವೇ ಮುಂದೆ ನಿಂತು ಅವನಿಗೆ ಶಿಕ್ಷೆಯನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ ನಮ್ಮ ಮತ್ತು ಒಂದು ನಮ್ಮದೇನಂತ ಹೇಳಿದ್ರೆ ನಮ್ಮ ಯಾವುದೇ ಅಡ್ವೊಕೇಟ್ಗಳಾಗಲಿ ಯಾರು ಅವನ ಬಗ್ಗೆ ಅವನ ವಿಚಾರದಲ್ಲಿ ವಾದ ಮಾಡ್ಬೋದು ಅವನ ಪರವಾಗಿ ವಾದ ಮಾಡ್ಬೋದು ಅಂತ ನಾವೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ ಯಾಕಂತೇಳಿ ಅವನು ಮಾಡಿದ ತಪ್ಪು ಮಾಡಿದ ಅಂತ ಆದರೆ ಅವನಿಗೆ ಶಿಕ್ಷೆ ಅನುಭವಿಸಲೇಬೇಕು ಅವನ ಒಂದು ತಪ್ಪಿಗೆ ನಾವು ಇಡೀ ಸಮುದಾಯದನ್ನು ಎದುರಿಸಲಿಕ್ಕೆ ನಾವು ಇಡೀ ಸಮುದಾಯ ನಮ್ಮ ತಲೆ ಮೇಲೆ ಇಟ್ಕೊಂಡು ನಮ್ಮ ಸಮುದಾಯದ ಇದನ್ನು ನಾವು ಮಾಡಲಿಕ್ಕೆ ರೆಡಿ ಇಲ್ಲ ಅದಕ್ಕಾಗಿ ಅವನಿಗೆ ಸರ್ಕಾರದಿಂದ ಏನು ಏನು ಪೊಲೀಸ್ ಇಲಾಖೆಯನ್ನು ಏನು ಗರಿಷ್ಠ ಪ್ರಮಾಣದ ಶಿಕ್ಷೆ ಅವನಿಗೆ ಆಗಬೇಕಂತ ನಮ್ಮದು ಒತ್ತಾಯ ಆಗಿದೆ